ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಕಾಮನಬಿಲ್ಲು ಕಥಾಗುಚ್ಚ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ಕತೆ ಕೇಳ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಕತೆ ಕೇಳಿ. ಹಾಗೆ ನನ್ನ ಈ ಕತೆ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಪದ್ಮಗಂಧಿನಿ ಭಾಗ ಮೂವತ್ತಾರು. ಮಂಗಳ ತಾನು ಒಬ್ಬಳೇ ಹೋಗ್ತೀನಿ ಎಂದು ಬಂದರೂ ಸಹ ಧ್ರುವನಿಗೆ ಯಾಕೋ ಅವಳನ್ನು ಒಬ್ಬಳೇ ಕಳಿಸಲು ಮನಸ್ಸು ಆಗಲಿಲ್ಲ. ಕೆಲ ನಿಮಿಷಗಳ ಕಾಲ ಅಲ್ಲಿಯೇ ನಿಂತು ಯೋಚಿಸಿದವನು ಅವಳ ಹಿಂದೆಯೇ ಬಂದಿದ್ದನು. ಅವನು ಬರುವಷ್ಟರಲ್ಲಿ ನಂದಿ ಆಗಲೇ ಮಂಗಳ ಜೊತೆ ಮಾತನಾಡುತ್ತಿದ್ದನು. ಧ್ರುವ ತಡವಾಗಿ ಬಂದರೂ ಸಹ ನಂದಿ ಕೊನೆಯಲ್ಲಿ ಆಡಿದ ಮಾತುಗಳು ಧ್ರುವನ ಕಿವಿಗೆ ಬಿದ್ದಿದ್ದವು. ತಕ್ಷಣಕ್ಕೆ ಅವಳ ಕೆನ್ನೆಯನ್ನು ಸೋಕಲು ಹೋಗುತ್ತಿದ್ದ ಕೈಯನ್ನು ಹಿಡಿದು ಹಿಂದಕ್ಕೆ ತಿರುಚಿದನು. ಕ್ಷಣದಲ್ಲಿಯೇ ಹಿಂದಕ್ಕೆ ಕೈ ತಿರುಚಿದವರು ಯಾರು ಎಂದು ತಿಳಿಯದೆ ಅಮ್ಮಾ ಎಂದು ಕೂಗುತ್ತಾ ಅದರ ನೋವಿಗೆ ಜೋರಾಗಿ ಕೂಗಿಕೊಂಡನು ನಂದಿ. ಕೂಗು, ಇನ್ನು ಜೋರಾಗಿ ಕೂಗು, ನಿನ್ನ ಕೂಗು ಇಡೀ ಕಾಲೇಜ್ ಕ್ಯಾಂಪಸ್ಸಿಗೆ ತಿಳಿಯಬೇಕು, ಅಷ್ಟು ಜೋರಾಗಿ ಕೂಗು ಎಂದು ಬಂದಂತಹ ಮಾತು ಕೇಳಿದವನಿಗೆ ತನ್ನ ಕೈಯನ್ನು ಹಿಂದಕ್ಕೆ ತಿರುಗಿದವನು ಧ್ರುವ ಎಂದು ಆಗ ತಿಳಿದು ಹೋಗಿತ್ತು. ಏ ಧ್ರುವ, ಬಿಡೋ ಕೈನ ಎಂದು ನೋವಿಗೆ ಮುಖ ಕಿವುಚಿ ಹೇಳಿದನು. ಬಿಡ್ಬೇಕಾ, ಈಗ ಬಿಡ್ತೀನಿ ನೋಡು ಎಂದು ಮತ್ತೊಮ್ಮೆ ಜೋರಾಗಿ ತಿರುಚಿದನು. ಅವರಿಬ್ಬರನ್ನು ಆ ರೀತಿ ನೋಡಿದ ಮಂಗಳ ಬೆದರಿದ ಹರಣಿಯಂತಾದಳು. ಈಗ ಅವಳ ಸಹಾಯಕ್ಕೆ ಅಲ್ಲಿ ಧೃತಿ ಕೂಡ ಇಲ್ಲ. ಮಂಗಳ ಬಳಿ ಏನು ಹೇಳಿದೆ, ಇನ್ನೊಮ್ಮೆ ಹೇಳು ಎಂದನು. ನಂದಿಯ ಬಾಯಿಯಿಂದ ಸ್ವರವೇ ಹೊರಡಲಿಲ್ಲ. ನಂದಿ ನೋವಿಗೆ ಮುಖ ಕಿವುಚುವುದನ್ನು ನೋಡಿದ ಮಂಗಳ ಹೆದರಿ, ಪ್ಲೀಸ್ ಧ್ರುವ, ಬಿಡು ಅವನನ್ನು ಎಂದು ಧ್ರುವನ ರಟ್ಟೆ ಹಿಡಿದು ಕಷ್ಟದಲ್ಲಿ ಬಿಡಿಸಿದಳು. ಮಂಗಳ ಕಣ್ಣಲ್ಲಿದ್ದ ನೀರು ನೋಡಿ ಬಿಟ್ಟನು ಅಷ್ಟೆ. ಮಂಗಳ ಕೈ ಹಿಡಿದು ಅವನ ಮುಂದೆ ಬಂದು ನಿಂತವನು, ಅವಳಿಗೆ ಏನಾದರೂ ಆದರೆ ಹೇಳುವವರು ಕೇಳುವವರು ಯಾರೂ ಇಲ್ಲ, ಅವಳು ಹಳ್ಳಿ ಹುಡುಗಿ, ಅವಳ ಬಳಿ ಹೇಗೆ ಬೇಕೋ ಹಾಗೆ ನಡೆದುಕೊಳ್ಳಬಹುದು ಎಂದು ತಿಳಿದಿದ್ದೀಯಾ? ನೆವರ್ ಎಂದವನು ಅವಳ ಕೈ ಬಿಟ್ಟು ಭುಜ ಬಳಸಿ ತನ್ನ ಸಮೀಪ ಎಳೆದುಕೊಂಡವನು, ಅವಳ ನೆರಳಿನಂತೆ ಅವಳನ್ನು ಕಾಯಲು ಎಂದಿಗೂ ನಾನು ಅವಳ ಜೊತೆಯಲ್ಲಿಯೇ ಇರುತ್ತೇನೆ. ಬೇರೆ ಹುಡುಗಿಯರ ಜೊತೆ ಮಾತನಾಡಿದ ಹಾಗೆ ಇವಳ ಜೊತೆ ಮಾತನಾಡಲು ಬಂದರೆ ಈ ಧ್ರುವ ನೀನು ಹುಟ್ಟಿರುವುದಕ್ಕೆ ಯಾವ ಕುರುಹೂ ಇಲ್ಲದ ಹಾಗೆ ಮಾಡುತ್ತಾನೆ ಎಂದು ಕೋಪದಲ್ಲಿಯೇ ಹೇಳಿದನು. ಏ ಧ್ರುವ, ಹೆಜ್ಜೆ ಹೆಜ್ಜೆಗೂ ನನ್ನ ದಾರಿಗೆ ಅಡ್ಡ ಬರುತ್ತಿರುವ ನಿನ್ನನ್ನು ಮಾತ್ರ ನಾನು ಸುಮ್ಮನೆ ಬಿಡುವುದಿಲ್ಲ, ಆ ನೋವಿನಲ್ಲೂ ಧ್ವನಿ ಏರಿಸಿ ಹೇಳಿದನು ನಂದಿ. ಬಿಡುವುದಿಲ್ಲ ಅಂದ್ರೆ ಏನ್ ಮಾಡ್ತೀಯಾ? ನಿನ್ನ ಕೈಯಿಂದ ಏನಾಗುತ್ತದೆ ಹೇಳು? ನಿನ್ನಪ್ಪನಿಗೋ ಇಲ್ಲ ನನ್ನಪ್ಪನಿಗೋ ಹೋಗಿ ಚಾಡಿ ಹೇಳ್ತೀಯಾ ಅಷ್ಟೇ. ಏನಾದರೂ ಹೇಳಿಕೋ, I don't care. ಯಾರಿಗೂ ಹೆದರುವುದಿಲ್ಲ. ಹೆದರಿ ಬದುಕುವ ಬದುಕು ನನ್ನದಲ್ಲ. ಇವನು ಸ್ನೇಹಕ್ಕೆ ಪ್ರೀತಿಗೆ ಅಷ್ಟೇ ತಲೆಬಾಗುವುದು, ಮೈಂಡ್ it ಎಂದು ತೋರು ಬೆರಳು ತೋರಿಸಿ ಎಚ್ಚರಿಕೆ ನೀಡಿದವನು ಅವಳನ್ನು ಭುಜ ಬಳಸಿದ ಹಾಗೆಯೇ ಅಲ್ಲಿಂದ ತನ್ನ ಕಾರಿನ ಬಳಿಗೆ ಕರೆದುಕೊಂಡು ಬಂದಿದ್ದನು.
ಮಂಗಳ ಮೊದಲೇ ಧ್ರುವನ ಕೋಪ ನೋಡಿ ಹೆದರಿದವಳು ಅವನು ಕಾರಿನ ಬಾಗಿಲು ತೆಗೆಯುತ್ತಿದ್ದ ಹಾಗೆ ಏನೊಂದೂ ಮಾತನಾಡದೆ ಸುಮ್ಮನೆ ಕುಳಿತಳು. ಈಗ ಬರುವುದಿಲ್ಲ ಎಂದರೆ ನನಗೂ ಎಲ್ಲಿ ಬೈಯುವನೋ ಎನ್ನುವ ಭಯ ಅವಳಲ್ಲಿ. ಕಾಲೇಜು ರಸ್ತೆಯಿಂದ ಪಕ್ಕದ ರಸ್ತೆಗೆ ಹೋದವನು ಹೆಚ್ಚು ಜನಸಂಖ್ಯೆ ಇಲ್ಲದ ಜಾಗದಲ್ಲಿ ಕಾರನ್ನು ನಿಲ್ಲಿಸಿ ಮಂಗಳ ಕಡೆಗೆ ಕೋಪದಲ್ಲಿಯೇ ತಿರುಗಿ, ನಿನ್ನ ತಲೆಯಲ್ಲಿ ಬುದ್ಧಿ ತುಂಬಿಕೊಂಡಿದ್ದೀಯೋ ಇಲ್ಲ ಲದ್ದಿ ತುಂಬಿಕೊಂಡಿದ್ದೀಯೋ? ಅವನು ಅಷ್ಟೆಲ್ಲ ಮಾತನಾಡುತ್ತಿದ್ದರೆ ಅವನಿಗೆ ತಿರುಗಿಸಿ ಮಾತನಾಡದೆ ಬಾಯಲ್ಲೇನು ಕಡುಬು ತುರುಕಿಕೊಂಡಿದ್ದೀಯಾ ಎಂದು ಮಂಗಳ ಮೇಲೆ ರೇಗಿದನು. ಅವನ ಮಾತಿಗೆ ಗುಬ್ಬಿ ಮರಿಯ ಹಾಗೆ ಹೆದರಿ ಸೀಟಿನಲ್ಲಿ ಮುದುರಿ ಕುಳಿತವಳು ಅವನನ್ನು ನೋಡುತ್ತಿದ್ದ ಹಾಗೆ ಭಯ ಆಯಿತು ಎಂದಳು. ಈಡಿಯಟ್, ಇಲ್ಲಿಗೆ ಬಂದಾಗಿನಿಂದಲೂ ಧೃತಿಯ ಜೊತೆ ಇರುತ್ತೀಯ. ಅವಳ ಧೈರ್ಯದಲ್ಲಿ ಒಂದು ಪರ್ಸೆಂಟ್ ಧೈರ್ಯ ಕೂಡ ನಿನಗೆ ಬರಲಿಲ್ವಾ? ಅವಳನ್ನು ನೋಡಿಯಾದರೂ ಕಲಿತುಕೊಳ್ಳಬಾರ್ದಾ ನೀನು? ಇದು ಬೆಂಗಳೂರು, ನೀನು ಹೀಗೆ ಹೆದರಿದರೆ ಇಲ್ಲಿ ಜೀವನ ಮಾಡಲು ಆಗುವುದಿಲ್ಲ. ಬೆಂಗಳೂರು ಅಂತ ಅಲ್ಲ, ನೀನು ಎಲ್ಲಿ ಹೋದರೂ ಈ ಸಮಾಜವನ್ನು ಎದುರಿಸುವ ಧೈರ್ಯ ನಿನ್ನಲ್ಲಿ ಇರಬೇಕು. ಯಾರಾದರೂ ಏನಾದರೂ ಮಾತನಾಡಿದರೆ ಅವರಿಗೆ ತಿರುಗಿಸಿ ಮಾತನಾಡುವ ಹಾಗೆ ಇರಬೇಕು. ಅದು ಬಿಟ್ಟು ಹೀಗೆ ಕಣ್ಣೀರು ಹಾಕಿಕೊಂಡು ಅಳುಮುಂಜಿಯ ಹಾಗೆ ನಿಲ್ಲುವುದಲ್ಲ, ಅರ್ಥ ಆಯ್ತಾ ಎಂದು ಜೋರು ಧ್ವನಿಯಲ್ಲಿಯೇ ಗದರಿದನು. ಅವನ ಗದರುವಿಕೆಗೆ ಹೆದರಿದವಳಿಗೆ ಆಗಲೇ ಕಣ್ಣಿನಿಂದ ನೀರು ಇಳಿಯುತ್ತಿದ್ದವು. ಅದನ್ನು ನೋಡಿದವನು, ಏನಾದರೂ ಹೇಳಿದರೆ ಅಳುವುದೊಂದು ಚೆನ್ನಾಗಿ ಕಲಿತಿದ್ದೀಯ, ಇನ್ನೇನು ಬರುವುದಿಲ್ಲ ನಿನಗೆ ಎಂದು ಮತ್ತೊಮ್ಮೆ ಅಸಮಾಧಾನದಲ್ಲಿ ಹೇಳುತ್ತಿದ್ದ ಹಾಗೆ, ನೀನು ಕೆಟ್ಟವನು, ನಿನ್ನ ಜೊತೆ ನಾನು ಬರುವುದಿಲ್ಲ, ನನಗೆ ತುಂಬ ಭಯವಾಗುತ್ತಿದೆ, ನಾನು ಇಲ್ಲೇ ಇಳಿದು ಒಬ್ಬಳೇ ಪಿಜಿಗೆ ಹೋಗುತ್ತೇನೆ ಎಂದು ಅಳುತ್ತಲೇ ಕಾರಿನ ಬಾಗಿಲು ತೆಗೆಯಲು ಪ್ರಯತ್ನಿಸಿದಳು. ಮೊದಲನೇ ಬಾರಿ ಕಾರಿನ ಒಳಗೆ ಕುಳಿತಿರುವುದು ಅವಳು. ಅಂಥದ್ರಲ್ಲಿ ಲಾಕ್ ಆಗಿರುವ ಕಾರಿನ ಬಾಗಿಲನ್ನು ಬಾಗಿಲನ್ನು ತೆಗೆಯಲು ಹೇಗೆ ಸಾಧ್ಯ? ಅವಳ ದುಃಖ ನೋಡಿದವನಿಗೆ ಅವನ ಮೇಲೆ ಅವನಿಗೇ ಬೇಸರ ಮೂಡಿತು. ಅವಳು ಬೆಳೆದಿರುವ ವಾತಾವರಣವೇ ಹಾಗೆ. ಹಾಗಿದ್ದಾಗ ಸ್ವಲ್ಪ ದಿನದಲ್ಲೇ ಅವಳ ವ್ಯಕ್ತಿತ್ವ ವರ್ತನೆಯನ್ನು ಬದಲಾಯಿಸಿಕೋ ಎಂದರೆ ಅದು ಹೇಗೆ ಸಾಧ್ಯ? ನಾನು ಆ ರೀತಿಯೆಲ್ಲ ರೇಗಬಾರದಿತ್ತು ಎಂದುಕೊಂಡವನು, ಮಂಗಳ ಎಂದು ಮೆಲುಧ್ವನಿಯಲ್ಲಿ ಕರೆಯುತ್ತಾ ಅವಳ ಕೈ ಹಿಡಿದು ಅವಳೆಡೆಗೆ ಬಾಗಿ ಅವಳ ಭುಜ ಬಳಸಿ ತನ್ನ ಭುಜಕ್ಕೆ ಅವಳ ತಲೆಯನ್ನು ಒರಗಿಸಿಕೊಂಡವನು, ಸಾರಿ ಕಣೋ, ಇನ್ನೊಮ್ಮೆ ನಿನ್ನ ಮೇಲೆ ರೇಗುವುದಿಲ್ಲ ಎಂದನು. ಆದರೂ ಅವಳ ಅಳು ನಿಲ್ಲಲಿಲ್ಲ. ಅವನ ಭುಜಕ್ಕೆ ಒರಗುತ್ತಿದ್ದ ಹಾಗೆ ಉಡದ ಹಾಗೆ ಅವನ ತೋಳು ಹಿಡಿದವಳು, ನನಗೆ ಧೃತಿ ಬೇಕು ಎಂದಳು. ಅವಳು ಮಾತು ಕೇಳಿದವನಿಗೆ ಕಡಿಮೆ ಸಮಯದಲ್ಲಿ ಧೃತಿಯನ್ನು ಇವಳು ಅದೆಷ್ಟು ಹಚ್ಚಿಕೊಂಡಿದ್ದಾಳೆ ಎಂದು ತಿಳಿದು ಹೋಗಿತ್ತು. ಮಕ್ಕಳು ಚಾಕ್ಲೇಟ್ ಕೇಳುವ ಹಾಗೆ ಕೇಳುತ್ತಿದ್ದೀಯಲ್ಲ, ನಾನು ಅವರ ಮನೆಗೆ ಹೋಗುವುದು ಬೇಡ ಎಂದರೂ ಹಠ ಮಾಡಿ ಹೋಗಿದ್ದಾಳೆ. ಈಗ ನಾನು ಹೋಗಿ ಕರೆದರೆ ಬರುತ್ತಾಳಾ? ನಾಲ್ಕು ದಿನ ಹೇಗೋ ಅಡ್ಜಸ್ಟ್ ಮಾಡಿಕೊ, ಆಮೇಲೆ ಬರ್ತಾಳೆ ಎಂದು ಅವಳನ್ನು ಸಮಾಧಾನ ಮಾಡಿದವನು ಅವಳನ್ನು ಕರೆದುಕೊಂಡು ಹೋಗಿ ಪಿಜಿಯಿಂದ ನೂರು ಮೀಟರ್ ದೂರದಲ್ಲಿ ಕಾರು ನಿಲ್ಲಿಸಿ ಇಳಿದನು.
ಇಲ್ಲಿ ಯಾಕೆ ಕಾರನ್ನು ನಿಲ್ಲಿಸುತ್ತಿದ್ದೀಯಾ? ಪಿಜಿಯ ಬಳಿ ನಿಲ್ಲಿಸು ಎಂದಳು. ನಿನ್ನ ಬಗ್ಗೆ ಯಾರೂ ತಪ್ಪು ತಿಳಿಯಬಾರದು, ಅದಕ್ಕೆ ಇಲ್ಲಿಯೇ ನಿಲ್ಲಿಸುತ್ತಿದ್ದೇನೆ. ಇಳಿದು ಇಲ್ಲಿಂದ ನಡೆದು ಹೋಗು ಎಂದನು. ಅವನ ಮಾತು ಕೇಳಿ ಆಶ್ಚರ್ಯದಲ್ಲಿ ಅವನೆಡೆಗೆ ನೋಡಿದರೆ, ಯಾಕೆ ಹಾಗೆ ನೋಡುತ್ತಿದ್ದೀಯಾ ಎಂದನು. ನೀನು ತುಂಬ ಬದಲಾಗಿದ್ದೀಯಾ ಎಂದಳು. ನಾನು ಬದಲಾಗಿಲ್ಲ, ಧೃತಿಯ ಸ್ನೇಹ ನನ್ನನ್ನು ಬದಲಾಯಿಸಿದೆ. ಮೊದಲ ಧ್ರುವನಾಗಿದ್ದಿದ್ದರೆ ನನ್ನ ಕ ತಲೆಯಲ್ಲಿ ಈ ರೀತಿಯ ಸಣ್ಣ ಪುಟ್ಟ ವಿಚಾರಗಳು ಓಡಾಡುತ್ತಲೇ ಇರಲಿಲ್ಲ. ನಮ್ಮ ಜೀವನದಲ್ಲಿ ಕೆಲವರು ಆಕಸ್ಮಿಕವಾಗಿ ಸಿಕ್ಕರೂ ಸಹ ಆ ಜೀವನದ ಒಂದು ಭಾಗವೇ ಆಗಿ ಹೋಗುತ್ತಾರೆ ಎಂದನು. ಅವನ ಮಾತು ಕೇಳಿ ಮೌನವಾಗಿಯೇ ಕಾರಿನಿಂದ ಇಳಿದು ನಡೆದು ಹೊರಟು ಹೋಗಿದ್ದಳು. ಅವಳು ಪಿಜಿಯ ಬಳಿಗೆ ಹೋಗುವವರೆಗೂ ದೂರದಿಂದಲೇ ಅವಳನ್ನು ನೋಡುತ್ತಾ ಉಳಿದವನು ಅವಳು ಒಳಗೆ ಹೋದ ನಂತರ ಕಾರನ್ನು ಹಿಂತಿರುಗಿಸಿದನು. ಧ್ರುವನಿಗೆ ಏನೋ ಇಬ್ಬರ ಸ್ನೇಹ ಸಿಕ್ಕಿದೆ. ಆದರೆ ಅವನು ನಂದಿಯ ಜೊತೆ ಹೇಳಿದ ಹಾಗೆ ಮಂಗಳಾಗೆ ನೆರಳಾಗಿ ಕೊನೆಯವರೆಗೂ ಇರ್ತಾನಾ? ಇಲ್ಲ ಯಾರ ಜೀವನದಲ್ಲಿ ಎಲ್ಲಿ ಸಾಗುವುದೋ, ಯಾರ ಜೀವನ ಎಲ್ಲಿಗೆ ನಿಲ್ಲುವುದೋ ತಿಳಿದವರು ಯಾರೂ ಇಲ್ಲ. ಒಟ್ಟಿನಲ್ಲಿ ನಮ್ಮ ಮುಂದೆ ಬಂದಂತಹ ಬದುಕನ್ನು ನಾವು ಒಪ್ಪಿಕೊಳ್ಳಲೇಬೇಕು. ಅಂದು ಮಧ್ಯಾಹ್ನ ಊಟ ಮಾಡಿ ಮಲಗಿದ ಧೃತಿಗೆ ಎಚ್ಚರವೇ ಆಗಲಿಲ್ಲ. ದತ್ತಾತ್ರೇಯ ಅವರೇ ಎದ್ದು ಅಡಿಗೆ ಮನೆಯನ್ನು ಸ್ವಚ್ಛ ಮಾಡಿ ಧೃತಿಯನ್ನು ಏಳಿಸಲು ನೋಡಿದರೆ ಅವಳು ಏಳದೆ, ನನಗೆ ಊಟ ಬೇಡ ಅಂಕಲ್, ತುಂಬ ನಿದ್ದೆ, ನಾನು ಮಲಗುತ್ತೇನೆ ಎಂದು ಮತ್ತೆ ಮಲಗಿಬಿಟ್ಟಳು. ಅವಳಿಗೂ ಆಯಾಸ ಆಗಿದೆ ಎಂದು ತಿಳಿದವರು ಅವಳನ್ನು ಹೆಚ್ಚು ಬಲವಂತ ಮಾಡದೆ ತಾವು ಮಾತ್ರ ತಿನ್ನುವ ಸಲುವಾಗಿ ಮಧ್ಯಾಹ್ನದ ಅಡುಗೆಯನ್ನೇ ಬಿಸಿ ಮಾಡಿ ನಾಲ್ಕು ತುತ್ತು ತಿಂದು ಮಲಗಿದರು. ನಿನ್ನೆಯಿಂದ ಒಂದೇ ಸಮ ಮಲಗಿದ್ದವಳಿಗೆ ಬೆಳಗ್ಗಿನ ಜಾವ ಐದು ಗಂಟೆಗೆ ಎಚ್ಚರವಾಗಿತ್ತು. ಎದ್ದವಳು ಮನೆಯ ಎಲ್ಲಾ ಲೈಟುಗಳನ್ನು ಹಾಕಿ ಇಡೀ ಮನೆಯನ್ನೇ ನೋಡತೊಡಗಿದಳು. ಅಲ್ಲ, ಅಂಕಲ್ಗೆ ಮನೆ ಕಟ್ಟಲು ಐಡಿಯಾ ಯಾರು ಕೊಟ್ಟಿದ್ದು? ಒಳಗೂ ಹೊರಗೂ ಸೂಪರಾಗಿ ಡಿಸೈನ್ ಮಾಡಿಸಿದ್ದಾರೆ. ನಮ್ಮ ಊರಿನಲ್ಲೂ ಸಹ ಬಿಲ್ಡಿಂಗ್ಗಳನ್ನು ಕಟ್ಟಿದ್ದಾರೆ, ಆದರೆ ಯಾರೂ ಇಷ್ಟು ಡಿಸೈನ್ ಆಗಿ ಕಟ್ಟಿಲ್ಲ ಎಂದು ಒಂದು ರೀತಿ ಡಿಫರೆಂಟ್ ಆಗಿದೆ ಎಂದು ಒಬ್ಬೊಬ್ಬಳೆ ಮಾತನಾಡಿಕೊಂಡು ಇಡೀ ಮನೆಯನ್ನು ನೋಡಿ ಆದ ನಂತರ ಕೊನೆಗೆ ಬಂದದ್ದು ಆದಿಯ ಕೋಣೆಯ ಬಳಿಗೆ. ನಿಧಾನವಾಗಿ ಹಾಕಿದ ಚಿಲಕ ತೆಗೆದು ಒಳಗೆ ಹೋದವಳಿಗೆ ಎದುರಿಗೆ ಕಂಡದ್ದು ದತ್ತಾತ್ರೇಯ ಆದಿ ಇಬ್ಬರು ನಿಂತಿರುವ ಒಂದು ದೊಡ್ಡ ಫೋಟೋ. ಅಂಕಲ್ ಈ ಫೋಟೋದಲ್ಲಿ ಇನ್ನೂ ಸೂಪರ್ ಆಗಿ ಕಾಣುತ್ತಿದ್ದಾರೆ ಎಂದುಕೊಂಡವಳ ಕಣ್ಣು ಪುಸ್ತಕಗಳನ್ನು ಜೋಡಿಸಿಟ್ಟಿದ್ದ ರ್ಯಾಕಿನ ಕಡೆ ಹೊರಳಿತು. ಎಲ್ಲವೂ ತುಂಬಾ ದೊಡ್ಡ ದೊಡ್ಡ ಪುಸ್ತಕಗಳು. ಅಬ್ಬಾ, ಆ ಪರ್ಫೆಕ್ಟ್ ಮ್ಯಾನ್ ಇಷ್ಟು ದೊಡ್ಡ ಪುಸ್ತಕಗಳನ್ನು ಓದಿದ್ದಾರಾ? ಅದಕ್ಕೆ ಅನ್ಸುತ್ತೆ I P S ಆಗಿರುವುದು. ಇದು ಎಲ್ಲರಿಗೂ ಓದಲು ಆಗುವುದಿಲ್ಲ ಎಂದು ಆ ಪುಸ್ತಕಗಳನ್ನು ನೋಡಿಯೇ ಉಸಿರನ್ನು ಹೊರದಬ್ಬಿದಳು. ಸಾಧನೆಯ ಶಿಖರವನ್ನು ಏರಬೇಕು ಎಂದರೆ ಒಂದು ದಿನದ ಪ್ರಯತ್ನವಲ್ಲ. ಕೆಲವರಿಗೆ ತಿಂಗಳು ಹಿಡಿದರೆ ಇನ್ನು ಕೆಲವರಿಗೆ ವರ್ಷಗಳು, ಕೆಲವರಿಗೆ ದಶಕಗಳೇ ಕಳೆಯುತ್ತವೆ. ಆದಿ ಹಗಲು ರಾತ್ರಿ ಎನ್ನದೆ ಆ ಪುಸ್ತಕಗಳನ್ನು ಓದಿ ಇವತ್ತು ಸಾಧನೆಯ ಶಿಖರವನ್ನು ಏರಿರುವುದು. ಕೆಲವು ಪುಸ್ತಕಗಳನ್ನು ತೆಗೆದು ಕೈಯಲ್ಲಿ ಹಿಡಿದು ನೋಡಿ ಮತ್ತೆ ಅದೇ ಜಾಗದಲ್ಲಿ ಇರಿಸುತ್ತಿದ್ದಳು. ಹಾಗೆ ಎಲ್ಲವನ್ನೂ ನೋಡಿಕೊಂಡು ಬರುತ್ತಿದ್ದವಳ ಕಣ್ಣುಗಳು ಕಪಾಟಿನ ಕಡೆ ಹರಿಯಿತು.
ಎಲ್ಲವನ್ನು ನೋಡಲು ಏನೋ ಒಂದು ಕುತೂಹಲ ಅವಳಲ್ಲಿ. ಹಾಗೆ ಕಪಾಟನ್ನು ತೆಗೆದವಳಿಗೆ ಅಲ್ಲೂ ಕೂಡ ಅಚ್ಚರಿಯಾಗಿತ್ತು. ಎರಡು ಕಪಾಟಿನ ಪೂರ್ತಿ ಅವನ ಬಟ್ಟೆಗಳೇ ತುಂಬಿದ್ದವು. Shirt, pant, T shirt, shorts ಹೀಗೆ ಎಲ್ಲ ರೀತಿಯ ಬಟ್ಟೆಗಳು ಅದರಲ್ಲಿ ತುಂಬಿದ್ದವು. ಎಲ್ಲವನ್ನೂ ಚೆನ್ನಾಗಿ ಜೋಡಿಸಿಟ್ಟಿದ್ದರು. ಪರ್ಫೆಕ್ಟ್ ಮ್ಯಾನ್ ಮಹಾರಾಜನ ಮೊಮ್ಮಗ ಎನಿಸುತ್ತದೆ. ಎಷ್ಟೊಂದು ಬಟ್ಟೆ ಇಟ್ಟುಕೊಂಡಿದ್ದಾರೆ. ಮೂರು ಜನರ ಬಳಿ ಇರುವ ಬಟ್ಟೆ ಇವರೊಬ್ಬರ ಬಳಿಯೇ ಇದೆ ಎಂದುಕೊಂಡು ಕಪಾಟನ್ನು ಮುಚ್ಚಿ ಹೊರಗೆ ಬಂದಿದ್ದಳು. ದತ್ತಾತ್ರೇಯ ಅವರು ಇನ್ನೂ ಮಲಗಿದ್ದರಿಂದ ಮುಂಬಾಗಿಲು ತೆಗೆದು ಹೊರಗೆ ಬಂದು ಬಾಗಿಲೆಲ್ಲವನ್ನು ಗುಡಿಸಿ ಅಲ್ಲಿಯೇ ಇದ್ದಂತಹ ನಲ್ಲಿಯಿಂದ ನೀರು ತಂದು ಎಲ್ಲವನ್ನು ತೊಳೆದು ಒಳಬಂದು ಇಡೀ ಮನೆಯನ್ನೇ ಸ್ವಚ್ಛ ಮಾಡಿದ್ದಳು. ಎದ್ದು ಹೊರಗೆ ಬಂದಂತಹ ದತ್ತಾತ್ರೇಯ ಅವರಿಗೆ ಆಶ್ಚರ್ಯವಾಗಿತ್ತು. ನಿನ್ನೆ ಅಡುಗೆ ಮನೆಯನ್ನು ಆ ರೀತಿ ಕೊಳಕು ಮಾಡಿದ ಹುಡುಗಿ ಇಂದು ಮನೆಯನ್ನು ಇಷ್ಟೊಂದು ಸ್ವಚ್ಛ ಮಾಡಿರುವುದನ್ನು ನೋಡಿ ಆಶ್ಚರ್ಯದ ಜೊತೆಗೆ ಖುಷಿ ಕೂಡ ಆಗಿತ್ತು. ಸ್ನಾನ ಮಾಡಿ ಹೊರ ಬಂದವಳು ಅಲ್ಲಿ ದತ್ತಾತ್ರೇಯ ಅವರು ಕುಳಿತಿರುವುದನ್ನು ನೋಡಿ, ಅಂಕಲ್ ನೀವು ಯಾಕೆ ಇಷ್ಟು ಬೇಗ ಎದ್ದದ್ದು? ಇನ್ನೂ ಸ್ವಲ್ಪ ಹೊತ್ತು ಮಲಗಬೇಕಿತ್ತು ಎಂದಳು. ಇಲ್ಲ ಧೃತಿ ಪುಟ್ಟ, ನಾನು ಪ್ರತಿದಿನ ಬೆಳಗ್ಗೆ ಐದು ಗಂಟೆಗೆ ಏಳುವುದು, ಆದರೆ ಇವತ್ತು ತಡ ಆಯಿತು ಎಂದು ಪೇಪರ್ ಹಿಡಿದು ಕುಳಿತರು. ಅಂಕಲ್ ನೀವು ಏನು ತಿಂಡಿ ತಿನ್ನುತ್ತೀರಾ ಎಂದು ಹೇಳುತ್ತಾ ಅವರ ಬಳಿ ಬಂದು ಕುಳಿತಳು. ಮನೆಗೆ ಬಂದರೆ ಸಾಕು ನಿಶ್ಶಬ್ದದ ವಾತಾವರಣವನ್ನು ನೋಡಿ ಒಂಟಿತನ ಅವರನ್ನು ಕಾಡುತ್ತಿತ್ತು. ಆ ಒಂಟಿತನವನ್ನು ಮರೆಯುವುದಕ್ಕೋಸ್ಕರ ಅವರು ಕುಡಿತದ ಮೊರೆ ಹೋಗುತ್ತಿದ್ದರು. ಅದರಿಂದಲೇ ಅವರಿಗೆ ಆರೋಗ್ಯದ ಸಮಸ್ಯೆಯಾಗಿದ್ದು. ಆದರೆ ನಿನ್ನೆಯಿಂದ ಧೃತಿಯ ಜೊತೆ ಇರುವುದರಿಂದ ಏನೋ ಒಂದು ಹೊಸ ಚೈತನ್ಯ ಅವರ ಮನದಲ್ಲಿ. ಸಂಬಂಧವೇ ಇಲ್ಲದ ಹುಡುಗಿಯ ಜೊತೆ ಆಗಲೇ ಗಟ್ಟಿ ಬಾಂಧವ್ಯ ಬೆಳೆದಿತ್ತು. ನೀನು ಏನೇ ಮಾಡಿಕೊಟ್ಟರೂ ತಿನ್ನುತ್ತೇನೆ ಪುಟ್ಟ ಎಂದರು. ಹೌದಾ, ಹಾಗಾದ್ರೆ ನಿಮಗೆ ಆಯಿಲ್ ಫುಡ್ ಬೇಡ, ಚಪಾತಿ ಪಲ್ಯ ಮಾಡ್ತೀನಿ ತಿಂತೀರಾ ಎಂದಳು. ಆಯ್ತು ಎಂದರು. ಕುಳಿತಲ್ಲಿಂದ ಎದ್ದು ಅಡುಗೆ ಮನೆಗೆ ಹೋಗುತ್ತಿದ್ದವಳು, ಅಂಕಲ್ ಗುರುತು ಪರಿಚಯ ಇಲ್ಲದವಳನ್ನು ನಿಮ್ಮ ಮನೆಗೆ ಕರೆದುಕೊಂಡು ಬಂದಿದ್ದೀರಲ್ಲ, ನಾನೇನಾದರೂ ನಿಮ್ಮ ಮನೆಯಲ್ಲಿ ಕಳ್ಳತನ ಮಾಡಿಕೊಂಡು ಹೋದರೆ ಏನು ಮಾಡುತ್ತೀರಾ ಎಂದು ಹಿಂತಿರುಗಿ ಕೇಳಿದಳು.